ಇಲ್ಲಿ ನೋಡಿ, ಇದು ಯಾವ ಥರ ಆಗಿದೆ. ಇದು ಒಂದು ರಟ್ಟು, ಎರಡು ರಟ್ಟು, ಮೂರು. ಫ್ರೇಮ್ ಮಾತ್ರ ಎರಡೇ ಇರೋದು. ಈ ಥರ ಯಾಕಾಗುತ್ತೆ ಗೊತ್ತಾ? ನೋಡಿ. ಸೊ ನೋಡಿ, ಈ ಥರ ಇದನ್ನ ಈಗ ರೆಡಿ ಮಾಡೋದು ತುಂಬ ಕಷ್ಟ, ತುಂಬ ಕಿರಿಕಿರಿ ಕೆಲಸಗಳು. ಅದು ಈ ಚಳಿಗಾಲದಲ್ಲಿ ತುಂಬ ಹೆಕ್ಟಿಕ್ ವರ್ಕ್ ಇದು. ಇದು ನೋಡಿ, I S S ಐದು ಇದು. ಸೊ ಇದು ಟಾಪ್ ಬಾರ್ ಇಷ್ಟಾಗಲ ಇರುತ್ತೆ. ಇದಕ್ಕೆ ನಾವು ಬೇಸ್ ಕೊಟ್ಟು ಕೊಡಬೇಕು. ನೋಡಿ, ಇದಕ್ಕೆ ಬೇಸು ಇಲ್ಲಿ ಮಧ್ಯೆ ಒಂದು ಬೇಸ್ ಕೊಟ್ಟು ಕೊಟ್ಟರೆ ನೀಟಾಗಿ ಸ್ಟ್ರೇಟಾಗಿ ಕಟ್ಟುತ್ತೆ. ಬೇಸ್ ಕೊಟ್ಟಿಲ್ಲ ಅಂದರೆ ಇದೇ ಥರ ಆಗೋದು. ಇಲ್ಲಿ ನೋಡಿ, ಇದಷ್ಟೇ ಅಲ್ಲ, ಇರಿ ಇನ್ನೊಂದು ತೋರಿಸ್ತೀನಿ. ಒಂದು ನಿಮಿಷ, ಇದಷ್ಟೇ ಶಿಫ್ಟ್ ಮಾಡಿದ್ದು. ಇಲ್ಲಿ ನೋಡಿ, ಬೇಸ್ ಕೊಟ್ಟಿಲ್ಲ ಅಂದರೆ ಈ ಕಡೆಯಿಂದ ಸೈಡಿಗೆ ವೈಟ್ ಕಲರ್ ಕಾಣಿಸ್ತಾ ಇದೆಯಾ, ಈ ಕಡೆ ಸೈಡಿಗೆ ಹೋಗಿದೆ. ಇಲ್ಲಿ ನೋಡಿ, ಸರಿಯಾಗಿ ಗೊತ್ತಾಗುತ್ತೆ. ಬೇಸ್ ಕೊಟ್ಟಿಲ್ಲ ಅಂದರೆ ಫ್ರೇಮಿಂದ ಹೊರಗಡೆ ಕಟ್ಟುತ್ತೆ. ಇದು ಪುಷ್ ಆಗಿದ್ದರಿಂದ ಬಿ ಸ್ಪೇಸು ಇಲ್ಲಿಂದ ಹಾಯ್ ಹೊಡಿತು ಹೊಡಿತು, ತುಂಬ ಅಗ್ರೆ ತುಂಬ ಅಗ್ರೆಸಿವ್ ಆಗಿದೆ. ಇನ್ನೊಂದ್ರಲ್ಲಿ ತೋರಿಸ್ತೀನಿ ನಾನು ನೋಡಿ. ಸರಿ, ಚುಚ್ತು. ಓಕೆ, ಇನ್ನೊಂದು ಇನ್ನೊಂದ್ರಲ್ಲಿ ತೋರಿಸ್ತೀನಿ, ಬೇರೆದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದು ನಿಮಿಷ. ಏನೋ ಮಾಡೋಕ್ಕೋಗಿ ಇನ್ನೇನೋ ಆಯಿತು ಅಂತಲ್ಲ, ಹಂಗೆ ಇದು ಜಾಯ್ನ್ ಆಗಿದ್ದು ಇಟ್ಟಿದ್ದೆ, ಕಟ್ಟಾಗಿ ಬಿತ್ತು ಅದು. ಸೊ ಈಗ ಮತ್ತೆ ಈ ಥರ ರಬ್ಬರ್ ಹಾಕಿ ಕೊಟ್ಟಿದ್ದೀನಿ. ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಇದರಲ್ಲಿ. ಸೊ ಬೇಸ್ ಕೊಟ್ಟಿಲ್ಲ ಅಂದರೆ ಈ ಥರ ಸೆಂಟ್ರಲ್ ಕಟ್ಟೋದು ಬದಲು ಹೊರಗಡೆ ಇದು ಈ ಥರ ಎಡ್ಜಿ ಕಟ್ಟುತ್ತೆ. ಈ ಥರ ಎಡ್ಜಿ ಕಟ್ಟಾಗ ಬಿ ಸ್ಪೇಸ್ ಇದು ನಿಯರ್ ಇಟ್ಟಾಗ ನೋಡಿ, ಈ ಥರ ಈ ಥರ ಇಟ್ಟಾಗ ನೋಡಿ ಬಿ ಸ್ಪೇಸು ಶಿಫ್ಟ್ ಆಗಿಬಿಡುತ್ತೆ. ಇದು ಇಲ್ಲಿ ಎಡ್ಜಿಗೆ ಬಂತು, ಇದಿನ್ನೂ ಟಚ್ ಆಗಿಲ್ಲ. ಸಿ ಇದು ಎರಡು ಈ ಥರ ಏನಿದೆಯಲ್ಲ, ಒಂದು ನಿಮಿಷ ತೋರಿಸ್ತೀನಿ, ಕಾಣಿಸ್ತಾ ಇದೆಯಾ? ಈ ಥರ ಎರಡು ಟಚ್ ಆದಾಗ ಈ ಪಾಯಿಂಟ್ ಏನಿದೆಯಲ್ಲ, ಈ ಥರ ಟಚ್ ಆದಾಗ ಮಾತ್ರ ಬಿ ಸ್ಪೇಸು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಇಲ್ಲಿ ಇನ್ನೂ ಟಚ್ಚೇ ಆಗಿಲ್ಲ, ಇದು ಆಲ್ರೆಡಿ ಬಿ ಸ್ಪೇಸನ್ನು ಬಿಟ್ಟು ಈ ಕಡೆ ಫ್ರೇಮಿತ ಆಗಿದೆ. ಸೊ ಇದು ಈ ಕಡೆ ಎಕ್ಸ್ಟೆಂಡ್ ಆಗುತ್ತಲ್ವ, ಸೊ ಅದೇ ಥರ ನೆಕ್ಸ್ಟ್ ಈ ಏರಿಯಾ ಏನು ಕಟ್ಟುತ್ತಲ್ಲ ಅದು ಈ ಕಡೆಯಿಂದ ಈ ಎಂಡಿ ಶಿಫ್ಟ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಇದೇ ಥರ ಆಗಿದೆ, ಸ್ಟ್ರೇಟಾಗಿ ಕಟ್ಟಲ್ಲ, ಈ ಥರ ಕೋರೆ ಪೊರೆ ಈ ಥರ ಹಿಂಗೆ ಕ್ರಾಸಾಗಿ ಹೋಗುತ್ತೆ. ಇದರಲ್ಲಿ ಎರಡಿದೆ, ಸೊ ಅದಕ್ಕೆ ಈ ಥರ ಇದೆ. ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೇಳಿದೆ ಅಷ್ಟೇ, ಇಲ್ಲಾಂದರೂ ಇದೇ ಥರ ಕ್ರಾಸಲ್ಲಿ ಹೋಗುತ್ತೆ, ತೋರಿಸ್ತೀನಿ ಅದನ್ನು ನಾನು. ಸೊ ಈ ಥರ ಶಿಫ್ಟ್ ಆಗಿಬಿಡುತ್ತೆ. ನೆಕ್ಸ್ಟ್ ಹಂಗೆ ಶಿಫ್ಟ್ ಆಗ್ತಾ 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 ನಾವು ಇಲ್ಲಿ ನಿಯರ್ ಇಟ್ಟಂಗೆ ಹೊರಗಡೆ ಬರ್ತಾ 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 ಹೋಗುತ್ತೆ. ಆವಾಗ ನಮಗೆ ಹ್ಯಾಂಡಲ್ ಮಾಡೋಕ್ಕೆಲ್ಲ ಈಸಿ ಆಗೋಲ್ಲ. ಸೊ ಅದಕ್ಕೆ ನಾವು ಈ I S I frame Kerala ಆದ್ರೆ ನಡೆಯುತ್ತೆ, ಅದು ಟಾಪ್ ಬಾರ್ ಚಿಕ್ಕದಿರುತ್ತೆ. ಈ ಥರ ಬೇಸನ್ನು ಹಾಕ್ಕೊಡ್ಬೇಕು ನೋಡಿ, ಏನೊಂದು ಫೈವ್ ಎಮ್ ಎಮ್ ಇದೆ ಇದು. ಈ ಥರ ಬೇಸ್ ಹಾಕ್ಕೊಡ್ಬೇಕು, ಹಾಗಾಗುತ್ತೆ ಸ್ಟ್ರೇಟಾಗಿ ಕಟ್ಟುತ್ತೆ. ನೋಡಿ ತೋರಿಸ್ತೀನಿ, ಇದೆಲ್ಲ ಇದೆ, ಈ ಈ ಈ ಈ ಬಾಕ್ಸಲ್ಲ ಇದೆ ಅದು ಕೂಡ. ನೋಡಿ ಇದು ಆಲ್ಮೋಸ್ಟ್ ಸ್ಟ್ರೇಟ್ ಇದೆ, ಇಷ್ಟಾರು ಇರಬೇಕು, ಬಟ್ ಇದಕ್ಕೆ ಬೇಸ್ ಕೊಟ್ಟಿಲ್ಲ, ಸ್ಟಿಲ್ it's fine, ಸ್ವಲ್ಪ ನೀಟಾಗಿದೆ. ಇಲ್ಲಿ ನೋಡಿ ಇದಕ್ಕೆ ಬೇಸ್ ಇದೆ, ಒಂದು ನಿಮಿಷ ನೋಡಿ ಬೇಸ್ ಇದೆ ಆ್ಯಂಡ್ ಅದು ಕರೆಕ್ಟಾಗಿ ಮಿಡಲಲ್ಲಿ ಕಟ್ತಾ ಇದೆ. ಈ ಥರ ಕಟ್ಟಿದರೆ ಸ್ಟ್ರೇಟಾಗಿ ಬರುತ್ತೆ, ನಮಗೆ ಹ್ಯಾಂಡ್ಲಿಂಗ್ ಕೂಡ you easy. ನೀವು I S I ಬಾಕ್ಸಲ್ಲಿ ಬೇಸ್ ಕೊಟ್ಟಿಲ್ಲ ಅಂದರೆ ತುಂಬ ಕಷ್ಟಪಡಬೇಕಾಗತ್ತೆ. ಆಮೇಲೆ ಆಮೇಲೆ ರೆಡಿ ಮಾಡೋಕ್ಕೆ ತುಂಬ ಟೈಮ್ ಕೂಡ ಬೇಕು, ಈಸಿಯಾಗಿ ರೆಡಿ ಕೂಡ ಆಗಲ್ಲ. ಸೊ ಬೇಸ್ ಕೊಡ್ದೇ I S I ಬಾಕ್ಸಲ್ಲಿ ವರ್ಕ್ ಮಾಡಲೇಬೇಡಿ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಎಲ್ಲದೂ ಕೂಡ ಹೌದು, ಬಟ್ ಬೇಸ್ ಅಂತೂ ಬೇಕೇ ಬೇಕೇ ಬೇಕು.
ಬೇಸ್ ಬೇಕೇ ಕೊಡಬೇಕು. ಈ ಥರ ಕೊಟ್ಟಿಲ್ಲ ಅಂದರೆ ಈ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ, ಶಿಫ್ಟ್ ಆಗ್ತಾ ಹೋಗುತ್ತೆ. ಆಮೇಲೆ ವರ್ಕ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇನ್ನೊಂದು ವೀಡಿಯೋ ಮಾಡಕ್ಕೆ ಮಾಡ್ತೀನಿ, ಅದರಲ್ಲಿ ತೋರಿಸ್ತೀನಿ ಯಾವ ಥರ ಆಗಿದೆ. ಒಂದೇ ಒಂದು ಫ್ರೇಮಿಗೂ ಬೇಸ್ ಕೊಟ್ಟಿಲ್ಲ ಅದು. ಇದು ನನ್ನ ಬಾಕ್ಸಲ್ಲ, ಬೇರೆಯವ್ರ ಬಾಕ್ಸು, ರೆಡಿ ಮಾಡಿಕೊಡ್ಬೇಕು ಇದನ್ನು. ಈ ಥರ ಇದ್ದರೆ ರೆಡಿ ಮಾಡೋದು ತುಂಬ ಕಷ್ಟ. ನಾನು ಈಗ ಈ ಥರ ಎಲ್ಲ ಇಟ್ಕೊಂಡು ಬಂದಿದ್ದೀನಿ ಮಾಡ್ಕೊಂಡು, ನೋಡೋಣ ಏನಾಗುತ್ತೆ ಅಂತ. Okay, bye.